ಮಾತಾಡಬೇಡಿ, ಆ ಕಡೆ ಹೋಗಿ. ನಮ್ಮ ಮನೆಗೆ ಬರ್ಬೇಡಿ.
ಬರ್ತೇವ್ರಿ.
ಯಾಕೆ ಹೋಗಿ, ಯಾರ ಮಗನಿ? ಹೋಗಿ ನಡೆ.
ಬೆಳ್ಳಿ ಆರತಿ ತೊಗೊಂಡಾರ ನೋಡ್ರಿ ನಮ್ಮ ದ್ರಾಕ್ಷಿ ಸ್ಟಾರ್ಟ್ ಮಾಡಿ ನೋಡ್ರಿ. ಒಂದು ದೊಡ್ಡ ಇದು ತೇರಿಗೆ ತಡವಲ್ಗ ಗ್ರಾ. Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಈ ಸಾಯಂಕಾಲ ನೋಡ್ರಿ, ಟೈಮ್ ಬಂದು 4-5 ಗಂಟೆಗೆ ಐತೆ. ಇವತ್ತು ಎಲ್ಲರೂ ಕೂಡ ಊರಿಗೆ ಹೊಂಟಿವಿ. ನೀನು ನಮ್ಮ ತಂಗಿದು ಬಂದಿರಲ್ಲ ಊರಿಂದ ಬರ್ಡೇಕ. ಇವತ್ತು ನಾನು ಹೊಂಟಿ ನೋಡೋರು ಊರಿಗೆ. ಬರೀ ಹೋಗಮ್ಮ. ಇವತ್ತಿನ ಲಾಗ್ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿನಿ. ಕಂಟಿನ್ಯೂ ಏನೆಲ್ಲ ಆಗತ್ತ ಶೇರ್ ಮಾಡ್ಕೋತೀನಿ. ಅವ್ರು ಹೊರಗೆ ವೇಟ್ ಮಾಡಕತ್ತಾರ. ಬರ್ರಿ ಹೋಗಮ್ಮ ಪಟ್ ಪಟ್. ಎಲ್ಲರೂ ಕೂಡಿ ಹೊಂಟಿ ನೋಡ್ರಿ. ಈಗ ಫಸ್ಟ್ ಏನೈತಿ, ಮನೆ ಡ್ಯೂಟಿ ಮಾಡ್ತಾನೆ ತೋಟದ ಮನೆಯೊಳಗೆ. ಅಲ್ಲಿ ಹೊಂಟಿ ನೋಡ್ರಿ ಸರ್ ತೋಟಕ್ಕೆ. ಅಲ್ಲಿ ಹೋಗಿ ಅವ್ರನ್ನೂ ಪಿಕ್ ಮಾಡ್ಕೊಂಡು ಬಾಗೇವಾಡಿಗೆ ಹೋಗಿ, ಬಾಗೇವಾಡಿಯಿಂದ ಹೋನಿಪ್ರಿಗೆ ಹೋಗಿ ನೋಡ್ರಿ. ಬಂದೆ ನೋಡ್ರಿ ಮನ್ನಂತ ಅನ್ನಾರ ತೋಟಕ್ಕೆ, ಅನ್ನಾರ ಸಾಹೇಬ್ರ ತೋಟಕ್ಕೆ. ಬಂದೆ ನೋಡ್ರಿ ನಾವು ಅನ್ನಾರ ಇದಕ್ಕೆ. ಚಾ ಮಾಡಾರತ್ತ ರಾಜು ಅನ್ನಾರು. ಸ್ಪೆಷಲ್ ಚಾ ಕುಡಿ ಬರ್ರಿ. ಅಲ್ಲಿ ತೋಟದಾಗ ಇಡತನ ವೇಟ್ ಮಾಡಿದ್ವಿ ನೋಡ್ರಿ. ಅವ್ರು ಮೇಡಮ್ ಬಂದಿದ್ರತ್ತ, ಅದಕ್ಕೆ ಯಾರೋ ಬಡ್ಡಿ ಹಾಕಿ ಬಂದಿರಂತೆ. ಎಷ್ಟೊತ್ತನ ವೇಟ್ ಮಾಡಿದ್ವಿ. ವೇಟ್ ಮಾಡಿ ಇಲ್ಲಿ ಸ್ವೀಟ್ ಮಾರ್ಟಿಗೆ ನಮ್ಮ ಅಣ್ಣ ಏನೋ ತಗೋತಂತೆ ಸ್ವೀಟ್ ಮಾರ್ಟಿಗೆ ಬಂದಾನ ನೋಡ್ರಿ. ಇದು ಇಲ್ಲೇ ಕತ್ಲಾಗ್ಬಿಡ್ತು. ಟೈಮ್ ಅಂತ ಈಗ ಎಷ್ಟು, 7 ಗಂಟೆ ಆಯ್ತು ನೋಡ್ರಿ. ಏನೋ ಊರಿಗೆ ಹೋಗಿ ಮುಟ್ಬೇಕಾದ್ರೆ ಎಷ್ಟಾಗತ್ತೆ ಗೊತ್ತಿಲ್ಲ. ಫಸ್ಟ್ ಬಾಗೇವಾಡಿ ಹೋಗಿ, ಬಾಗೇವಾಡಿಯಿಂದ ಮತ್ತೆ ಹೂನಿಪ್ರಿಗೆ ಹೋಗ್ಬೇಕು.
One hour later.
ಬಾಗೇವಾಡಿಗೆ ಬಂದೆ ನೋಡ್ರಿ, 1 ಅವರ್ ಆಯಿತು ಹಂಗೆ ಹಿಂಗೆ ಮಾಡಿ. ಇನ್ನು ಇಲ್ಲಿ ಬಂದುಬಿಟ್ಟು ಒಂದು ಸ್ವಲ್ಪ ಭೇಟಿ ಆಗ್ಬಿಡ್ತೀವಿ ನೋಡಿ ಮಮ್ಮಿಗೆ. ಭೇಟಿ ಆಗಿಬಿಟ್ಟು ಆ ಕಡೆ ಹೋದ್ರೆ ಆಯ್ತು ಅಂತೇಳಿ ಹೊಂಟೀವಿ. ಯಾಕಂದ್ರೆ ಡೈರೆಕ್ಟ್ ಇದು ಮಾಡಿದ್ವಿ ಅಂದ್ರೆ ಅಲ್ಲಿಂದ ಮತ್ತೆ ವಾಪಸ್ ಬರುವಾಗ ಭೇಟಿ ಆಗೋದು ಆಗತ್ತಿಲ್ಲ, ಗೊತ್ತಿಲ್ಲ ನೋಡ್ರಿ. ಅದಕ್ಕೆ ಈಗ ಹೋಗಿ ಒಂದು ಸ್ವಲ್ಪ ಭೇಟಿ ಆಗ್ತೀವಿ. ಬಾಗೇವಾಡಿ ಬಂದು ನಮ್ಮ ಮಮ್ಮಿ ಕಡೆ ಹೊಂಟಿ ನೋಡ್ರಿ. ಹೋಗಿ ಭೇಟಿಯಾಗಿ ಮತ್ತೆ ಹೂನಿಪ್ರಿಗೆ ಹೋಗ್ತೀವಿ ವಾಪಸ್. ನೋಡ್ರಿ, ಶಿಲ್ಪಾರ್ ಮಮ್ಮಿ ಕೂತಾರ. ಹಾಯ್ ಮಾಡ್ರಿ. ಶಿಲ್ಪಾ ನೋಡ್ತಾ ಹಾಯ್ ಮಾಡ್ರಿ. ಇವ್ರು ನೋಡ್ರಿ, ಫೋನ್ ಮಾಡ್ರಿ, ಫೋನ್ ಎತ್ತಂಗಿಲ್ಲ. ಫೋನ್ ಮಾಡಿ ಬೆಳ್ಳಿ ಆರತಿ ತೊಗೊಂಡಾರ ನೋಡ್ರಿ ನಮ್ಮ ಆಶಾ ಅವರು. ಅದನ್ನ ಶೇರ್ ಮಾಡ್ಕೊತೀನಿ. ಮಸ್ತ್ ಐತಿ ನೋಡ್ರಿ. 26 ತೊಲಿ ಐತಿ ನೋಡ್ರಿ, 26 ತೊಲಿ ಐತಿ. 43,000 ಬಿತ್ತಂತ. ಮಸ್ತ್ ಐತಿ ನೋಡ್ರಿ. ಅಲ್ಲೇ ಹೂವಿನ ಪ್ರಿಯ ತೊಗೊಂಡ್ರೇನ್ರಿ?
ಹೌದು, ಅಲ್ಲೇ ಕೇಳ್ರಿ.
ಇಷ್ಟೊತ್ತ ನೋಡ್ರಿ ಇಲ್ಲೇ ಕೂತಿದ್ವಿ. ಅಣ್ಣ ಕೂಡ ಊರಿಂದ ಬಂದು ಚಾದೆಲ್ಲ ಕುಡಿದ್ವಿ. ಈ ನೆಕ್ಸ್ಟ್ ನಾವು ಇದಕ್ಕೆ ಹೊಂಟೆ ನೋಡ್ರಿ ಹೂವಿನ ಇಬ್ರಿಗೆ. ನಮ್ಮ ಮಮ್ಮಿಗೆ ಸಿಟ್ಟು ಬರತ್ತದ, ಬಂದು ಬಾಗೇವಾಡಿ ಇರ್ಲಾರೆ ಹೂವಿನ ಇಬ್ರಿಗೆ ಹೊಂಟ್ರಿ ಡೈರೆಕ್ಟ್ ಅದು ಬಯಕತ್ತ. ಸುಮ್ಮನೆ ಹಂಗೆ ಹಿಂಗೆ ಮಾಡಿ ಖುಷಿ ಹೊಡೆದು ಹೊಂಟಿವಿ. ಈಗ ಆದ್ರೂ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ನೋಡಕತ್ರಿ. ಬರ್ರಿ ಹೋಗೊಮ್ಮೆ ಈಗ. ಈಗ ಹೆಂಗೆ ಬಯಕತ್ತಾರ ನೋಡ್ರಿ ಇಲ್ಲಿ.
ಮಾತಾಡಿ, ಮಮ್ಮಿ ಮಾತಾಡಿ.
ಹೋಗ್ಬಿಡ್ತೇವ್ರಿ, ಬಾಯ್.
ಮಾತಾಡಬೇಡಿ, ಆ ಕಡೆ ಹೋಗಿ. ನಮ್ಮ ಮನೆಗೆ ಬರ್ಬೇಡಿ.
ಬರ್ತೇವ್ರಿ.
ಯಾಕೆ ಹೋಗಿ, ಯಾರ ಮಗನಿ? ಹೋಗಿ ನಡೆ. ನಡೆ.
ನೋಡ್ರಿ, ಇಲ್ಲಿ ಮನ್ಯಾಗ ಇರಲ್ಲ, ಯಾರು ಸಿಟ್ಟಿಗೆರ ನೋಡ್ರಿ. ಅಲ್ಲ.
ಮಾತಾಡಕ್ಕೆ ಬರ, ನಿಮ್ಮ ಅವ್ವ ಫೋನ್ ಹತ್ತುದಿಲ್ಲ, ಇಲ್ಲ ಹರ್ಕತ್ ಅರ್ಧ ತಾಸು ಗಂಟೆ ಫೋನ್ ಹಚ್ತಾ.
ಮಾತಾಡ್ಬೇಡ್ರಿ, ಅದಕ್ಕೂ ಕಾಯಿಲ್ಲ ನೋಡ್ರಿ.
ಹೂವಿನಹಿಪ್ಪರಗಿ ಹೊಂಟಿ ನೋಡ್ರಿ ಬಾಗೇವಾಡಿಯಿಂದ. ನಮ್ಮ ಮಮ್ಮಿ ಬಯಾಕತ್ತಿದ್ಲ, ಹಂಗೆ ಹಿಂಗೆ ಎಲ್ಲಾರು ಬಿಟ್ಟು ಹೊಂಟಿರಲ್ಲ ಅದಕ್ಕೆ ಶೆಟ್ಕೊಂಡು ಬಯಾಕತ್ತಿದ್ರು ನೋಡ್ರಿ. ಹಂಗೆ ಹಿಂಗೆ ಮಾಡಿ ರಮೇಶಿ ಹೊಂಟಿವಿ. ಯಾಕಂದ್ರೆ ಇಷ್ಟೊತ್ತನ ಎಲ್ಲಾರು ಕುಂತಿದ್ವಿಲ್ಲ, ಒಂಥರ ಬಿಕ್ಕು ಅನಿಸ್ತದ ನೋಡ್ರಿ ಮನೆ. ಎಲ್ಲಾರು ಹೋಗೋಣ. ನಾವು ಯಾವಾಗಲೂ ಬಂದು ಬಾಗೇವಾಡಿಗೆ ಜಾಸ್ತಿ ಇರ್ತೀವಲ್ಲ, ಈ ಸಲ ಹೂವಿನ ಹಿಪ್ಪರಗಿ ಹೊಂಟಿವಿ ನೋಡ್ರಿ. ಇನ್ನೇನು ಹೊಂಟಿವಿ. ರಾತ್ರಿ ಟೈಮ್ ನೋಡಿ 9 ಗಂಟೆಗೆ ಅದ. ಬಿಗ್ ಬಾಸ್ ಹತ್ತದಕ್ಕೆ ಫುಲ್ ಕ್ಯೂರಿಯಾಸಿಟಿ ಐತದ ಇವತ್ತು. ಅಲ್ಲಿ ಹೋಗೋದ್ರಾಗ 10-15 ನಿಮಿಷನಾಗ ಹೂವಿನಹಿಪ್ಪರಗಿ ಹೋಗಿ ರೀಚ್ ಆಗ್ತೀವಿ. ನೆಕ್ಸ್ಟ್ ಹೋಗೋಣ, ಸಿಗ್ತೀನಂತ ಹೂವಿನಹಿಪ್ಪರಗಿ ಹೋಗೋಣ. ಬಂದೀವಿ ನೋಡ್ರಿ ಹೂವಿನ ಹಿಪ್ಪರಗಿಗೆ. ಇದು ಗೇಟ್ ಕುಡ್ಸಿರ ಆಶಾ? ಹಾಂ, ಈ ಗೇಟ್ ಯಾವ ಕುಡ್ಸಿ ನೋಡೇ ಇಲ್ಲ. ಆರಾಮವಿ, ನೀ ಆರಾಮದಿ? ಅಲ್ಲಿ ಬಾಗೇವಾಡ್ಯಾಗ ಒಂದು ಸ್ವಲ್ಪ ಕೂತ್ವಿ, ಹಂಗಾಗಿ ಲೇಟ್ ಆಯ್ತು. ಫುಲ್ ನೋಡ್ರಿ ಮನೆಗೆ ಓಡಾಡೋದು ಜಿಗ್ದಾಡೋದು ಈಗ ಎಲ್ಲಾರು ಕೂಡಿ. ಮೊದಲು ಹಾಲು ಕಾಸ್ರಿ. ಬಾಗೇವಾಡಿಯಿಂದ ಮತ್ತೆ ಶಿಫ್ಟ್ ಆದೆ ನೋಡ್ರಿ ಹೂವಿನ ಹಿಪ್ಪರಗಿಗೆ. 10-15 ನಿಮಿಷ ಬಂದ್ವಿ. ಬಂದ ತಕ್ಷಣ ಮೊದಲು ಬಿಗ್ ಬಾಸ್ ನೋಡಕತ್ತೀವಿ. ಫುಲ್ ಕ್ಯೂರಿಯಾಸಿಟಿ ಐತಿ ಇವತ್ತು. ಸುದೀಪ್ ಸರ್ ಯಾರಿಗೆ ಕ್ಲಾಸ್ ತಗೋತಾರ, ಯಾರಿಗೆ ತಗೋತಾರ ಇಲ್ಲೋ, ಅಶ್ವಿನಿ ಮೇಡಮ್ ಅಂತ ತಗೊಳ್ಳೇಬೇಕು ನೋಡ್ರಿ. ಅದಕ್ಕೆ ನೋಡಾಕಿ ಫುಲ್ ಇಂಟ್ರೆಸ್ಟಿಂಗ್. ಫಸ್ಟ್ ಬರ್ನ ಬಿಗ್ ಬಾಸ್ ಸ್ಟಾರ್ಟ್ ಮಾಡಿ ನೋಡ್ರಿ. ಡೀಪಾಗಿ ದಿವ್ಯಾ ಅಂತೂ ಬಿಗ್ ಬಾಸ್ ಅಂದಿದ್ರೆ ಆಯ್ತು ನೋಡ್ರಿ. ಮುಂದೆ ಕೂತ್ಲಂದ್ರೆ ಆಕಿ ಕಡೆ ಇಂಟ್ರೆಸ್ಟ್ ಕೊಡಂಗಿಲ್ಲ. ಇಲ್ಲಿ ಚಿನ್ನು ನೋಡ್ರಿ, ಸ್ವಲ್ಪ ಲೈಟಾಗ ಇಷ್ಟು ಇದು ಮಾಡಿಲ್ಲ ನಮ್ಮ ತಂಗಿ. ರೈಸ್ ಒಗ್ಗರಣೆ ಹಾಕಿದ್ಲ, ರೈಸ್ ಹಾಕಿದ್ಲು. ಈಕಿ ಅದೇ ನೋಡ್ರಿ, ರಾತ್ರಿ ಹಾಕೊಂಡು ಡೀಪ್ ಸ್ಟಡಿ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ ಇವರು. ಇವ ಒಂದ್ಸೋನ್ ಅದರಿಂದ ಇದ್ರ ಹಾಕು, ಇದ್ರಿಂದ ಅದ್ರ ಹಾಕೋದು, ಒಂದು ಕಾರ್ಬಾರ್ ಮಾಡತ್ತಾರ ನೋಡ್ರಿ ಮೇಲೆ ಕುತ್ಕೊಂಡು. ಶ್ರೀಕಾಂತ್ ಅವರು ಬಿಗ್ ಬಾಸ್ ಕೂತಾರ. ಬರೆಲ್ಲಾರು ಊಟ ಮಾಡು. ಊಟ ಮಾಡಿದ್ ನೋಡ್ರಿ. ಊಟ ಮಾಡಿ ಮ್ಯಾಗ ಪಾನ್ ತೊಗೊಂಬಂದಿದ್ರು ನೋಡ್ರಿ, ಪಾನ್ ತಿನ್ನತ್ತೀವಿ. ಊಟ ಅಂತೂ ಆಯ್ತು ನೋಡ್ರಿ. ಊಟ ಮಾಡಿ ಮತ್ತೆ ಮ್ಯಾಗ ಒಂದಿಷ್ಟು ಎಲೆ ಹಾಕೊಂಡ್ವಿ. ಊಟ ಅಂದ್ರೆ ಸುಮ್ಮನೆ ನಾಷ್ಟ ಮಾಡಿದ್ವಿ ನೋಡ್ರಿ. ಅಲ್ಲೇ ಬರುವಾಗೆ ಮಾಡಿದ್ವ ಲೇಟಾಗಿ. ನಾ ಡಯಟ್ ಮಾಡ್ತೀನಿ, ನೈಟ್ ಊಟ ಮಾಡಂಗಿಲ್ಲ ನೋಡಿ. ಇಲ್ಲಿ ಎಲ್ಲರೂ ಊರಿಗೆ ಬಂದಾಗ ಮಾಡಿದಾಗ ಎಲ್ಲರೂ ಉಣ್ಣು ಅನ್ನೋಣ ಊಟ ಮಾಡೋದೇ ಆಗುತ್ತೆ. ಫೈನಲಿ ಬಂದು ಇದಕ್ಕೆ ಏನಂತಾರೆ, ಹೂವಿನಹಿಪ್ಪರಗಿ ರೀಚ್ ಆದ್ವಿ. ಟೈಮ್ ಎಷ್ಟು, 9, 9:30 ತನಕ ಬಂದ್ವಿ ನೋಡ್ರಿ. ಬಂದು ಬಿಗ್ ಬಾಸ್ ನೋಡಿದ್ವಿ. ಇಷ್ಟೊತ್ತನ ಟೈಮ್ ನೋಡ್ರಿ ತಿರುಗಿ ಎಷ್ಟು, 11:30 ಆಯಿತು. ಕಿಚ್ಚ ಸುದೀಪನ ಮಸ್ತ್ ಬೈದ್ರು ನೋಡ್ರಿ. ಅಶ್ವಿನಿಗಂತೂ ಕ್ಲಾಸ್ ತೊಗೊಂಡೇ ಬಿಟ್ರು. ಆ್ಯಕ್ಚುಲಿ ಅದು ಭಾಳ ಇಷ್ಟ ಆಗುತ್ತೆ, ಬಟ್ ಇನ್ನೂ ಸ್ವಲ್ಪ ಬೈಬೇಕಾಗಿತ್ತು ಅವ್ರಿಗೆ. ಆಕಿಗೆ ಎಷ್ಟು ಬೈದ್ರು ಸಾಕಲ್ಲ. ಆಮೇಲೆ ಇನ್ನೊಂದು ರಿಷಾಗಿ ಬೈಬೇಕಾಗಿತ್ತು. ಏನೋ ನೋಡೋಣ, ನಾಳೆ ಏನಾರು ಅಂತಾರೆ. ನಾ ಸ್ವಲ್ಪ ಇಟ್ಟರೆ ಕ್ವಶನ್ ಮಾರ್ಕ್ ಇಟ್ಟಾರೆ ಇವತ್ತು, ನಾಳೆ ಹೇಳ್ತೀನಿ ಅಂತೇಳಿ. ಅದನ್ನು ಯಾವ ಥರ ಕಂಟಿನ್ಯೂ ಮಾಡ್ತದೆ ಫುಲ್ ಕ್ಯೂರಿಯಾಸಿಟಿ ಐತೆ ನೋಡ್ರಿ. ಆಮೇಲೆ ಬಿಗ್ ಬಾಸ್ ಯಾರಿಗೆಲ್ಲ ಇಷ್ಟ ಆಯ್ತು ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ನೋಡ್ರಿ, ನಮ್ಮ ಆಶಾ ಏನೋ ತರ್ಸ್ಯಾತ ಮಿಶೋಲಿಂದ.
ಇದು ಮೀಶೋ ಒಳಗೆ ನೋಡಿದ್ದೆ, ಯಾವ ಕೆಟ್ಟ ದೃಷ್ಟಿನೂ ಬೀಳಲ್ಲ ಅಂತ ಮನೆಗೆ ಹಾಕಿದ್ರೆ. ಅದಕ್ಕೆ
ನೋಡ್ರಿ, ಕೆಟ್ಟ ದೃಷ್ಟಿ ಇರ್ತಾವಲ್ಲ ಮನೆಯೊಳಗೆ, ಅವೆಲ್ಲ ಕೆಟ್ಟ ದೃಷ್ಟಿ ಬೀಳಲ್ಲ ಅಂತ ಮಿಶೋ ಒಳಗೆ ತರ್ಸ್ಯಾಳ ನೋಡ್ರಿ ಇದು.
91 ರುಪೀಸ್ ಆಫರ್ ಇದು, ಎರಡು ಬರ್ತಾವೆ.
ಜಸ್ಟ್ 91 ರುಪೀಸ್ ಐತೆ ನೋಡ್ರಿ, ಎರಡು ಬರ್ತವೆ ಈ ಥರ. ಇದು ಸಪ್ರೇಟ್ ಆಗಿ ದಾರ ಕೊಟ್ಟಿರ್ತಾರೆ ನೋಡ್ರಿ. ದಾರದಲ್ಲಿ ನಾವು ಹಿಂಗೆ ಇದು ಫಸ್ಟ್ ಒನ್ ಇದು ಸ್ಟೋನ್ ಮುತ್ತೈತಿ. ಮುತ್ತಾದ್ಮೇಲೆ ಬಟರ್ಫ್ಲೈ ಈ ಥರ ಅದನ್ನ ಅಟ್ಯಾಚ್ ಮಾಡ್ಕೊಂಡ ಹಿಂದಿನ ಸೈಡ್. ಅದ್ರ ಮೇಲೆ ಇದೈತೆ ನೋಡ್ರಿ. ಕಂಪ್ಲೀಟ್ ಆಗಿ ಈ ಥರ ಕಾಣಿಸ್ತೈತಿ. ನೀಟಾಗಿ ಚಂದ ಅನಿಸ್ತೈತೆ ನೋಡ್ರಿ. ಮನೆಯೊಳಗೆ ಯಾವುದೇ ಥರ ದೃಷ್ಟಿ ಬೀಳಲ್ಲ ಅಂತ ಮನೆಯೊಳಗೆ. ಒಂಥರ ಇಷ್ಟ ಆಯ್ತು ನೋಡ್ರಿ ಇದು, ಒಂಥರ ಚಂದನೂ ಐತಿ. ಜಸ್ಟ್ 91 ರುಪೀಸ್ ಅತ್ತ.
ಇಲ್ಲೊಂದು ಐತಿ, ಇಲ್ಲೊಂದು. ಎರಡು ಪೀಸಿಗೆ 91 ರುಪೀಸಾ? ಹ್ಞೂ, ಜಸ್ಟ್ 91ಗೆ ಎರಡು ಎರಡು ಪೀಸ್ ನೋಡಿರಿ. ಯಾರಿಗಾರು ಬೇಕಂದ್ರೆ ಹೇಳ್ರಿ, ಲಿಂಕ್ ಕಳಿಸ್ತೀನಿ. ಆಕಿನ ಕಡೆ ಐತಿ. ಇನ್ನೊಂದು ಐತಿ ನೋಡಿ, ಇನ್ನೊಂದು ಇಲ್ಲಿ ಜೋಡ್ಸಾಕತ್ತಾಳ ದಿವ್ಯಾ. ಆಕಿ ಒಂದು ಜೋಡ್ಸಾತ, ಇಲ್ಲೊಂದು ಐತಿ ನೋಡ್ರಿ. ಸಾನುನು ಮಲ್ಕೊಂಬಿಟ್ಟಾಳ, ಆದ್ಯ ಒಳಗದ. ಚಿನ್ನುಗಿನ ಆದ್ರೂ ನಿದ್ದೆ ಬಂದಿಲ್ಲ. ಯಾಕೋ ನಿದ್ದೆ ಬಂದಿಲ್ಲ? ಹಾಂ, ನಿದ್ದೆ ಬಂದಿಲ್ಲ ಯಾಕ? ಏನು ಸುಮ್ಮ ಇಲ್ಲೇ ಇದ್ಬಿಡ್ತೀನಿ ಹೂನಿಪ್ರಿಗಳೊಳಗೆ. ಈ ಥರ ಜೋಡ್ಸೋದೈತೆ ನೋಡ್ರಿ ಇದು. ಅದ್ರೊಳಗೆ ಹೋಲೊಳಗೆ ಹಾಕಿ ಎರಡು ಹೋಲ್ ಕೊಟ್ಟಿರ್ತಾರೆ ಅದಕ್ಕೆ, ಫ್ರಂಟ್ ಬ್ಯಾಕ್. ಅದು ತೋರಿಸ್ತೀವಿ. ಬ್ಯಾಕ್ ಸೈಡ್ ಒಂದು ಕಡೆ ಇಲ್ಲಿ ಹಾಕೋದು ನೋಡ್ರಿ ಈ ಥರ. ಈ ಕಡೆಯಿಂದ ಹಾಕಿ ಈ ಕಡೆ ತೆಗೆದ್ರೆ ಅದು ಈ ಥರ ನೀಟಾಗಿ ಕೂಡ್ತೈತಿ. ಮೂರು ಸ್ಟೋನ್ ಕೊಟ್ಟಾರ. ಇಲ್ಲೊಂದು ಇಲ್ಲೊಂದು ಮುತ್ತೈತಿ, ಇಲ್ಲೊಂದು ಇಲ್ಲೊಂದು, ಮೂರು ಅದ ನೋಡ್ರಿ. ನೋಡೋಕ್ಕೂ ಒಂಥರ ಮಸ್ತ್ ಲುಕ್ ಅನಿಸ್ತೈತಿ. ನಾಳೆ ಹಾಕ್ತಾ ತೋರಿಸ್ತೈತಿ, ಗೋಡೆ ಮೇಲೆ ಹಾಕ್ದಾಗ ಚಂದ ಅನಿಸ್ತೈತಿ ನೋಡ್ರಿ. ಮಲ್ಕೋರು ಬರೇ ಕಾರ್ಬಾರ್ ಮಾಡ್ತಾನೆ ನೋಡ್ರಿ ಚಿನ್ನು, ಮಲ್ಕೊಳಕ್ ತಯಾರಿಲ್ಲ. ಮಕ್ಕೋ ಪಟ್ನಿ ಮಕ್ಕೋ. ನಿದ್ದೆ ಬರ್ಲಾಗೈತಿ ಯಾಕ? ಮಧ್ಯಾಹ್ನ ಮಲ್ಕೊಂಡಿಲ್ಲ ಏನಿಲ್ಲ. ಬರೀ ಇವತ್ತು ಮಲ್ಕೋತೀವಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತೇನು ಶಾರ್ಟ್ ಆ್ಯಂಡ್ ಸ್ವೀಟ್ ಇತ್ತು ನೋಡ್ರಿ. ಸ್ಟಾರ್ಟ್ ಮಾಡ್ದ ನೋಡ್ರಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ, ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night. ಇವತ್ತಿನಿಂದ 2-3 ದಿನ ಬಿಜಾಪುರಕ್ಕೆ ಹೋಗುತ್ತೆ, ನಾವು ಹೂವಿನ ಹಿಪ್ಪರಗಿ ವ್ಲಾಗ್ ಇರ್ತಾವೆ ನೋಡ್ರಿ. ಎಲ್ಲರೂ ದಿವ್ಯಾ, ನಾನು, ಆಶಾ ಮತ್ತೆಲ್ಲರೂ ಕೂಡಿ ಏನೇನು ಮಾಡ್ತೀವಿ ಎಲ್ಲನೂ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಬಟ್ ಅಪ್ಲೋಡ್ ಮಾಡೋದು ಲೇಟಾಗಿ ಅಪ್ಲೋಡ್ ಮಾಡ್ತೀನಿ, ಯಾಕಂದ್ರೆ ಇಲ್ಲಿ ವೈಫೈ ಕನೆಕ್ಷನ್ ಇಲ್ಲ ನೋಡ್ರಿ, ನೆಟ್ಟು ನೆಟ್ವರ್ಕು ಎಲ್ಲ ಪ್ರಾಬ್ಲಮ್ಸ್. ಹಾಗಾಗಿ ಎಡಿಟಿಂಗ್ದು ಮಾಡ್ಬೋದು, ಬಟ್ ನೆಟ್ವರ್ಕ್ ಪ್ರಾಬ್ಲಮ್ ಐತಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗುತ್ತೆ. ಒಂದು second, sorry, bye.
The next day.
Hi friends, welcome back to my channel. ನೋಡಿರಿ, ನೀನೆಲ್ಲಾಗ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡತ್ತೆ. ಇದ್ರೊಳಗೆ ಮಾರ್ನಿಂಗ್ ಮಾರ್ನಿಂಗ್ ನೋಡ್ರಿ, ನೇಚರ್ ಎಷ್ಟು ಮಸ್ತ್ ಐತಿ. ಈಗ ಆದ್ಯ, ಸಾನು, ಆಮೇಲೆ ಅಂಜಲಿ ಎಲ್ಲರೂ ಕೂಡಿ ಎಷ್ಟು ಚಂದ ಆಟ ಆಡತ್ತಾರ ನೋಡ್ರಿ. ಅವ್ರದ್ದೊಂದು ಕ್ಲಿಪ್ ತೊಗೊಂಡು ನೋಡ್ರಿ ಯಾವ ಥರ ಐತಿ. ಇವತ್ತಿಂದು ವಿಡಿಯೋನ ಕಂಟಿನ್ಯೂ ಮಾಡೋಣ.
ಜ್ಞಾನ ಜ್ಞಾನ ಮನಸ್ಸಿದ್ದಾನೆ ಹೇಗೆ ಮತ್ತು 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 ಕರ ಕರ. ಇಂದಿನ ಮಹಾರಾಣಿ, ಇಂದಿನ ಮಹಾರಾಣಿ, ಕಾಯಕವೇ ಕಾಯಕವೇ ಕೈಲಾಸ ಕೈಲಾಸ. ನಾನು ಹಾಕು, ಅಜ್ಜಿ ಹಾಕು. ಚಡಿ ಚಮಚ, ಚಡಿ ಚಮಚ, ಚಡಿ ಚಮಚ. ಪೂಜಾ ಕಮ್ ಕಮ್ ತುಂಬಿದ ಕೊಡ, ತುಂಬಿದ ಕೊಡು. ತುಳ್ಕೋದಿಲ್ಲ, ತುಳ್ಕೋದಿಲ್ಲ. No pen, no pen. Ashwarani, Shivani, Shivani, Adya, ಕಾಯಕವೇ ಕಾಯಕವೇ ಕೈಲಾಸ ಕೈಲಾಸ. ಲೋಕೆ ಲೋಕೆ. ಗಾದೆ ಮಾತು. ನೋಡಂತಿದು ಇಲ್ಲ ವಚನ. ನಂದೇಡ ವಚನ ಹೇಳ. ಹಾ, ಹೇಳದು. ಇಂದಿನ ಗಾದೆ ಮಾತು. ಇಂದಿನ ವಚನ. ವಚನ. ಮನಸ್ಸಿದ್ದರೆ ಮಾರ್ಗ ಮಾರ್ಗ. ತುಂಬಿದ ಕೊಡ ತುಂಬಿದ ಕೊಡ ತುಮಕೋದಿಲ್ಲ. ವಚನ ಹಾಕು. ವಚನ ಗಾದೆ ಮಾತು. ಗಾದೆ ಮಾತಲ್ಲ, ಹಿಂದಿನ ವಚನ. ವಚನ. ಸಾನು.
ನೋಡ್ರಿ, ಎಲ್ಲರೂ ಆಟ ಆಡಕ್ಕೆ ಸ್ಟಾರ್ಟ್ ಮಾಡ್ಯಾರ. ಒಳಗೆ ನಮ್ಮ ತಂಗಿ ತಿರುಗಿ ಅಡ್ಗೆ ಮಾಡತ್ತಾಳ ನೋಡ್ರಿ. ಇನ್ನ ದಿವ್ಯಾ ಮಲ್ಕೊಂಡಾಳ. ನಮ್ಮ ತಂಗಿ ನೋಡ್ರಿ ರೊಟ್ಟಿ ಮಾಡತ್ತಾಳ. ಈಗ ಎಷ್ಟು ಟೈಮ್ 10 ಆಗೈತಿ, ನಾನ ಈಗ ಎದ್ದೀವಿ. ನಮ್ಮ ತಂಗಿ ತಿರುಗಿ ರೊಟ್ಟಿ ಮಾಡತ್ತಾಳ ನೋಡ್ರಿ. ಇವತ್ತು ನೋಡ್ರಿ ರುದ್ರಾಕ್ಷಿ ಹಾರ ಆರ್ಡ್ರತ್ ಬಂದೀವಲ್ಲ, ಅದಕ್ಕೆ ರುದ್ರಾಕ್ಷಿದು ಮಾಡೋದೈತಿ ಈಗ. ಅದಕ್ಕೆ ಬಡ ಬಡ ರೊಟ್ಟಿ ಅದೆಲ್ಲ ಮಾಡಿ ಇಟ್ಟು ಅದಕ್ಕೆ ಮಾದಿ ಮಾಡ್ಕೋತ ಕೂಡ್ಬೇಕಂತ ಮಾಡಿ ನೋಡ್ರಿ. ಚಿನ್ನು ನೋಡ್ರಿ ಈಗ ಎದ್ದ ನಾನು. ಗುಡ್ ಮಾರ್ನಿಂಗ್ ಚಿನ್ನು. ಬಾ, ನೀನು ಜಳಕ ಮಾಡ್ಬಾ.
Hi friends, welcome back. Morning ಬೋಲಬ.
Good morning. ಆಗಲೇ welcome back ಮಾಡಿ ನೋಡ್ರಿ. ಬೆಳಗ್ಗೆ ಟೈಮ್ ಬಂದು ಎಷ್ಟು 11 ಗಂಟೆ ಆಗಿ ನೋಡ್ರಿ. ಅವಾಗಲೇ ಎಷ್ಟು 10ಕ್ಕೆ ಅದು ಎದ್ದೀವಿ, ಲೇಟಾಗಿ ಎದ್ವಿ, ಲೇಟಾಗಿ ಮಲ್ಕೊಂಡಿದ್ವಿ. ಹೊರಗೆಲ್ಲ ನೋಡ್ತೀರಿ, ನಮ್ಮ ತಂಗಿ ಎದ್ದು ದೇವ್ರ ಪೂಜೆ ಮಾಡಿ ರೊಟ್ಟಿ ಮಾಡಕತ್ತಾಳ, ಹುಡುಗರು ಆಟ ಆಡತ್ತಾವು. ನಾವು ಲೇಟಾಗಿ ಮಲ್ಕೊಂಡಿದ್ವಿ, ಹಂಗೆ ಲೇಟಾಗಿ ಎದ್ವಿ. ಬರೀ ಇವತ್ತಿನ ಮಾರ್ನಿಂಗಿಂದ ವ್ಲಾಗ್ ಮಾಡ್ಕೊಂಡು ಇವತ್ತು ಏನೆಲ್ಲ ಆಗತ್ತೆ ಎಲ್ಲ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀರಂತ. ಆಕೆ ಯಾಕಂದ್ರೆ ನೋಡ್ರಿ ಅಡ್ಗೆ ಮಾಡಕತ್ತಾಳ, ರುದ್ರಾಕ್ಷಿ ಹಾರ ಮಾರೋದಿತ್ತಲ್ಲ, ಪಟ್ ಪಟ್ ಅಡ್ಗೆ ಅದು ಮಾಡಿಬಿಟ್ರಾಯ್ತು, ಆಮೇಲೆ ಮಾಡ್ಕೋತ ಕುಂದ್ರಾಕ್ ಬರ್ತೈತೆ. ಆಕೆ ಮಾಡಕತ್ತಾಳ ನೋಡ್ರಿ. ಬರ್ರಿ, ನಾ ಸ್ನಾನ ಮಾಡ್ಕೊಂಬಂದು ಸಿಗ್ತೀನಂತ. ಸ್ನಾನ ಮಾಡ್ಕೊಂಬಂದೆ ನೋಡ್ರಿ. ಈಗ ಬಿಸಿ ಬಿಸಿ ಊಟ ಮಾಡತ್ತೆ. ಫಸ್ಟ್ ಟೈಮ್ ಜಲ್ದಿ ಬೆಳಗ್ಗೆ ಎದ್ದ ತಕ್ಷಣ ಊಟ ಸ್ಟಾರ್ಟ್ ಆಗಿ, ಜಲ್ದಿ ಅಂದ್ರೆ 11 ಗಂಟೆ ಆಗೈತೆ ನೋಡ್ರಿ. ತಂಗಿ ಊಟಕ್ಕೆ ನೋಡ್ರಿ ಏನೇನು ಮಾಡ್ಯಾಳ ನಮ್ಮ ತಂಗಿ ಸ್ಪೆಷಲ್ ತೋರಿಸ್ತೀನಿ ಬರ್ರಿ. ಫಸ್ಟ್ ನೋಡ್ರಿ ನನ್ನ ಫೇವ್ರೇಟ್ ಮೆಣಸಿನ್ಕಾಯಿ ಚಟ್ನಿ ಮಾಡ್ಯಾಳ. ರೆಸಿಪಿ ಶೇರ್ ಮಾಡ್ಕೋಬೇಕಂದೆ ನಾ ಏನೋ ಮಾಡಕತ್ತಾಗ ಎಲ್ಲ ಮಾಡಿದ್ಲು ನೋಡ್ರಿ. ನೆಕ್ಸ್ಟ್ ಅಲಸಂದಿ ಕಾಳು ಪಲ್ಯ ಮಾಡ್ಯಾಳ ನೋಡ್ರಿ. ಆಮೇಲೆ ಮಜ್ಜಿಗೆ ಸಾಂಬಾರು ಮಾಡ್ಯಾಳ. ಹಾಗಲಕಾಯಿ ಹುರ್ದಿಟ್ಟ, ಸ್ವಲ್ಪ ಜಾಸ್ತಿನೇ ಫ್ರೈ ಆಗ್ಯಾವ ನೋಡ್ರಿ ಅವು. ಬಾಡ್ಸ್ಕೊಳಕ್ಕೆ ಸೌಂತಿಕಾಯಿ ಉಳ್ಳಾಗಡ್ಡಿ ಇಟ್ಟಾಳ. ಮತ್ತು ಇದು ಯಾವ ಪಲ್ಯ?
ಇನ್ನೊಂದು ಕ್ಯಾಪ್ಸಿಕಮ್ ಮಾಡ್ಯಾಳ ನೋಡ್ರಿ, ಇದು ಕ್ಯಾಪ್ಸಿಕಮ್ ಮಾಡ್ಯಾಳ. ಇಲ್ಲಿ ಬಿಸಿ ಬಿಸಿ ರೊಟ್ಟಿ ಮಾಡ್ಯಾಳ, ಅನ್ನ. ನೋಡ್ರಿ ಇಲ್ಲಿ ಊಟ ಮಾಡಕ್ಕೆ ಕೂತಾರ ನೋಡ್ರಿ ಇಲ್ಲಿ ಚಿನ್ನು, ಸಾನು. ಈಕಿನ ಸ್ನಾನನೇ ಆಗಿಲ್ಲ ನೋಡ್ರಿ, ನಿಂತಾಳ ಇನ್ನ ಬಂದು ಈಗ ಎದ್ದು ಕೇಸಿನ. ಬರೀ ಊಟ ಮಾಡು ಮತ್ತೆಲ್ಲ. ಅಷ್ಟ ಆಯ್ತು ನೋಡ್ರಿ. ಈಗ ರುದ್ರಾಕ್ಷಿ ಸ್ಟಾರ್ಟ್ ಮಾಡಿ ನೋಡ್ರಿ. ಒಂದು ದೊಡ್ಡ ಇದು ತೇರಿಗೆ, ತಡವಲ್ಗ ಗ್ರಾಮಕ್ಕೆ ಅದು ತೇರಿಗೆ ಹಾರ ರೆಡಿ ಮಾಡಾಕತ್ತೇವೆ ನೋಡ್ರಿ. ಈಗ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಇಲ್ಲಿ ಥರ ಎಲ್ಲ ತಂದಿದ್ದೈತಿ, ತಂದಾರ. ಇವೆಲ್ಲ ಕಟ್ ಮಾಡಿ ತೆಗೆದು ಮುತ್ತ ಇವೆಲ್ಲ ಹಾಕಿ ಪೋಣಿಸ್ಬೇಕು ನೋಡ್ರಿ. ದೊಡ್ಡ ದೊಡ್ಡ ದೊಡ್ಡವ್ರು ಕೂತಾರ ನೋಡ್ರಿ ಇಲ್ಲಿ ಪೋನ್ಸಾಕ. ಇವರೇ ಪೋಣಿಸ್ತಾರೆ, ಹೌದಿಲ್ಲ? ಪೋನ್ಸಾಕತ್ತಾರತ್ ನೋಡ್ರಿ ಚಿನ್ನು.
3 hours later.
ಇನ್ನ ನೋಡ್ರಿ, ಇನ್ನ ಮಾಡಾಕತ್ತೀವಿ. ಒಂದು ಸ್ವಲ್ಪ ಊಟ ಮಾಡಬೇಕು, 4 ಗಂಟೆ ಆಗ್ಯದ ಅಂತೇಳಿ ಸ್ವಲ್ಪ ಊಟದ ಬ್ರೇಕ್ ತೊಗೊಂಡೆ ನೋಡ್ರಿ. ಇಷ್ಟು ಮಾ ಇಟ್ಟೀವಿ, ತೋರಿಸ್ತೀನಿ ರೆಸ್ಟ್ ಮಾಡ್ಯಾವ ಅಂತೇಳಿ. ಇವ್ರಂತೂ ದಾಂದಿ ಮಾಡೋದೇ ಮಾಡೋದೇ ನೋಡ್ರಿ. ಚಿನ್ಯ, ಆದ್ಯ, ಸಾನು ನೋಡ್ರಿ. ಇಷ್ಟು ಮಾ ಇಟ್ಟೀವಿ. ಇನ್ನ ಇವು ಭಾಳ ಮಾಡ್ಬೇಕು, ಇನ್ನ ದೊಡ್ಡ ಐತಿ ನೋಡ್ರಿ. ಇಷ್ಟು ಮಾಡಿಟ್ಟೈತಿ. ಇನ್ನ ಇದು ಒಂದು ಇನ್ನೊಂದು ಸ್ಟೆಪ್ ಬರಬೇಕು. ಅದ್ರೊಳಗೆ ಹಾಕು ಬಾಲ್ ನೋಡ್ರಿ. ಇವು ಎಲ್ಲ ಪೇಂಟ್ ಮಾಡಿಟ್ಟಾರ ಹಾರದೊಳಗೆ ಹಾಕೋದು. ಇನ್ನೊಂದಿಷ್ಟು ಆಗ್ಯಾವ, ಇನ್ನೂ ಭಾಳ ಆಗ್ಬೇಕು ನೋಡ್ರಿ. ನಾ ತ್ರೀ ಟೈಮ್ ಎಷ್ಟು, 5 ಗಂಟೆ ಆಯಿತು. ಸ್ವಲ್ಪ ಊಟ ಮಾಡಮ್ಮ, ಊಟ ಮಾಡಿ ಮತ್ತೆ ಕಂಟಿನ್ಯೂ ಮಾಡುವಂತ. ಊಟ ಏನು ಹಸಿವಿಲ್ಲ, ಅವಾಗೆ ಮಾಡಿದ್ದೆ ನೋಡ್ರಿ. ಬೆಳಗ್ಗೆ ರೊಟ್ಟಿನೇ ಉಂಡ್ಬಿಟ್ಟಿವಿ. ಸುಮ್ಮನೆ ರೊಟ್ಟಿ ಚಟ್ನಿ ತಿನ್ನ ಮತ್ತೆ ನೋಡ್ರಿ. ಒಂದು ತುಪ್ಪ, ಹಸಿಮೆಣ್ಸಿನ ಚಟ್ನಿ, ಒಂದು ರೊಟ್ಟಿ ತಿನ್ನತ್ತೆ. ಬರ್ರಿ ಊಟ ಮಾಡು ಮತ್ತೆ.
2 hours later.
Time ನೋಡ್ರಿ, ಸಾಯಂಕಾಲ 6:30 ಆಯಿತು. ಇನ್ನೊಂದು ಸ್ವಲ್ಪ ಟೀ ಬ್ರೇಕ್ ತೊಗೊಂಡೆ ನೋಡಿ, ಟೀ ಬಿಸ್ಕೆಟ್ ಕುಡಿಯಾಕತ್ತಿ. ಬರ್ರಿ ಎಲ್ಲರೂ ಚಹಾ ಕುಡಿ ಮತ್ತೆ. ಇನ್ನೂ ಒಂದಿಷ್ಟು ಮಾಡಾಕತ್ತೇವೆ ನೋಡಿ, ಇನ್ನೂ ಮುಗ್ದಿಲ್ಲ, ಇನ್ನೂ ಹಾಗೆ ಮಾಡ್ಕೋತ ಚಹಾ ಕುಡಿಯಾಕತ್ತೇವೆ ನೋಡ್ರಿ. ಟೈಮ್ ಹೆಂಗೆ ಹೋಗ್ಯದ ಗೊತ್ತೇ ಆಗಲ್ಲ. ಇವ್ರೊಂದು ದಾಂದಿ ನೋಡ್ರಿ ಕಂಟಿನ್ಯೂಸ್. ಇವ್ರು ಇಷ್ಟ್ರಿಗೂ ಮಾಡೋದು ಹೆಂಗಾಗಲಿ, ಇವಕ್ಕೆಲ್ಲ ದಾಂದಿ ಮಾಡೋದು, ಇವ್ರನ್ನ ಇದು ಮಾಡೋದೇ, ಫೇಸ್ ಮಾಡೋದೇ ಸಾಕಾಗೈತೆ ನೋಡ್ರಿ. ಬರ್ರಿ ಚಹಾ ಕುಡ್ದು ಮತ್ತು ಕಂಟಿನ್ಯೂ ಮಾಡು ಮತ್ತೆ.
Later.
ರಾತ್ರಿ ಊಟಕ್ಕೆ ರೆಡಿ ಮಾಡತ್ತಾರ ನೋಡ್ರಿ. ನಾ ಒಂದು ಎರಡು ಮೂರು ಮಾಡಾಕತ್ತೀವಿ ರುದ್ರಾಕ್ಷಿ ಅವರ ನೋಡ್ರಿ. ನಮ್ಮ ತಂಗಿ ಚಪಾತಿ ಮಾಡಾಕ ರಾತ್ರಿ ಊಟಕ್ಕೆ. ಟೈಮ್ ತಿರುಗಿ ಎಷ್ಟು, 9, 9:30 ಆಯ್ತು ನೋಡ್ರಿ. ಬಿಗ್ ಬಾಸ್ ನೋಡಾಕತ್ತೀವಿ ಫುಲ್. ಇವತ್ತು ಇಂಟ್ರೆಸ್ಟಿಂಗ್ ಆಯ್ತು, ಇವತ್ತು ಯಾರು ಹೋಗ್ತಾರಂತೇಳಿ ಬಿಗ್ ಬಾಸ್ ಕೋತ್ ಇನ್ನೊಂದಿಷ್ಟು ರುದ್ರಾಕ್ಷಿ ಹಾರ ಮಾಡಾಕತ್ತೀವಿ ರಾತ್ರಿ ಊಟಕ್ಕೆ ನೋಡ್ರಿ. ನಮ್ಮ ತಂಗಿ ಚಪಾತಿ ಮಾಡಾತ ನೋಡ್ರಿ. ದಿವ್ಯಾ ಏನೋ ಮಾಡಾಕತ್ತಾಳ ಹಾರ. ಚಿನ್ನು ಅದೆಲ್ಲರೂ ಮುಕ್ಕೊಂಡಾರ. ನಾಳೆ ನೋಡ್ರಿ ದೋಸೆ ಮಾಡೋ ಸಂಬಂಧ ನಮ್ಮ ತಂಗಿ ಹಿಟ್ಟು ಹಾಕಾಕತ್ತಾಳ, ಅಕ್ಕಿ ಹಿಟ್ಟು ಹಾಕಾಕತ್ತಾಳ ನೋಡ್ರಿ. ನಾಷ್ಟಾಕ ಇನ್ನೊಂದಿಷ್ಟು ಐತಿ ನಮ್ ಮಾಡಾಕತ್ತೀವಿ. ಲಾಸ್ಟ್ ನೋಡಿ ಇದು ಮಾಡಿದ ತಕ್ಷಣ ಮುಗಿಸ್ತೀವಿ. 10 ಗಂಟೆಗೆ ಟೈಮ. ಇನ್ನ ಬಿಗ್ ಬಾಸ್ ನೋಡ್ಕೋತ ಮಾಡಾಕತ್ತೀವಿ.
ಫೈನಲಿ ಮುಗೀತು ನೋಡ್ರಿ ರುದ್ರಾಕ್ಷಿ ಹಾರ ಮಾಡೋದು. ಒಂದಿಷ್ಟು ಮಾಡಿ ಒಂದು ಹಂತಕ್ಕೆ ನೋಡ್ರಿ, ಇಷ್ಟು ಮಾಡಿ ಇಟ್ಟಿವಿ. ಇನ್ನಾತ ಹಾಫು ಆಗಿಲ್ಲ ನೋಡ್ರಿ. ಆ್ಯಕ್ಚುಲಿ ಒಂದು ಪೂರಾ ಅಂದ್ರೆ 82 ಇದು ಬರ್ತಾವು, 82 ಏನೋ ಎಳೆ ಬರ್ತಾವ. ಈಗ ಜಸ್ಟ್ ಒಂದು 41 ಮಾಡೀವಿ ನಾವು. ಇನ್ನು ನಾಳೆ ಕಂಟಿನ್ಯೂ ಮಾಡಿದೆ ಆಯ್ತು, ಲೇಟ್ ಆಯ್ತು ಹೇಳಿ. ಊಟ ಮಾಡಕತ್ತೀವಿ ನೋಡ್ರಿ, ಎಲ್ಲರೂ ಊಟ ಮಾಡಿ. ಇವತ್ತಿನ ವ್ಲಾಗ್ ಫುಲ್ ಇದೇ ಐತೆ ನೋಡ್ರಿ. ರುದ್ರಾಕ್ಷಿ ಹಾರ ಮಾಡೋದು, ಊಟ ಮಾಡೋದು, ಮತ್ತು ಬ್ರೇಕ್ ತಗೊಳ್ಳೋದು, ಚಹಾ ಕುಡಿಯೋದು, ಮತ್ತು ರುದ್ರಾಕ್ಷಿ ಹಾರ ಮಾಡೋದು, ಫುಲ್ ಡೇ ಅದೇ ಐತೆ ನೋಡ್ರಿ. ಅದಕ್ಕೆ ಈಗ ಊಟ ಮಾಡತ್ತೀವಿ, ಎಲ್ಲರೂ ಊಟ ಮಾಡೋಣ ಬರ್ರಿ. ಅಲ್ಲಿ ಮುಗಿಸಿದೆ ನೋಡ್ರಿ ರುದ್ರಾಕ್ಷಿ ಮಾಡೋದು. ಇಷ್ಟ ಆಯಿತು. ಒಂದು 41 ಮಾಡೀವಿ ಅಂತ ಹೇಳಿದ್ನಲ್ಲ, ಈಗ ಮುಗಿಸಿದ್ವಿ, ಊಟ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇನ್ನೇನು ಮಲ್ಕೊಳಕತ್ತೀವಿ. ಟೈಮ್ ನೋಡಿದ್ರಿ ಎಷ್ಟು, 12 ಗಂಟೆ ಆಗ್ಬತ್ತು. ಇವತ್ತಿನ ಫುಲ್ ವ್ಲಾಗ್ ಅದೇ ಇತ್ತು ನೋಡ್ರಿ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ರುದ್ರಾಕ್ಷಿ ಮಾಲೆ ಪೊನ್ಸೋದೇ ಇತ್ತು. ಇಲ್ಲಿ ಏನೈತಿ, ಹುನಿಪ್ರಿಗೆ ಬಂದಿಂದ ಬರೀ ಅದೇ ಆಗಿತ್ತು ನೋಡ್ರಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಂತ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಯಾರಿಗಾದರೂ ರುದ್ರಾಕ್ಷಿ ತೇರಿಗೆ ಹಾಕೋ ರುದ್ರಾಕ್ಷಿ ಹಾರ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಬೇಕಂದ್ರೆ ನಾನು ನಂಬರ್ ಕಳಿಸ್ತೀನಿ, ಸ್ಕ್ರೀನ್ ಮ್ಯಾಗೂ ಹಾಕಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ನನ್ನ ಇನ್ಸ್ಟಾ ಐಡಿ ಒಳಗೂ Sudha Satish ಅಂತ ಸೇಮ್ ಇನ್ಸ್ಟಾ ಐಡಿ ಐತಿ, ಅದ್ರೊಳಗೆ ನಾನು ಆ್ಯಡ್ ಮಾಡಿರ್ತೀನಿ ಅವ್ರದ್ದು. ರುದ್ರಾಕ್ಷಿ ಬೇಕಾದವರು ಹೂವಿನಹಿಪ್ಪರಗಿ ಒಳಗೆ ಇರ್ತಾರೆ ಅವರು, ನಮ್ಮ ತಂಗಿ ಮನೆಯವರು. ಅವರೇ ಅವ್ರ ಮನೆಯೊಳಗೆ ಪೊನ್ಸಿ ಇದು ಮಾಡ್ತಾರೆ ತೇರಿಗೆ, ಆಮೇಲೆ ಫೋಟೋಸ್ಗೆ ಎಲ್ಲ ಮಾಡ್ತಾರೆ. ಯಾರಿಗಾದ್ರೂ ಬೇಕಾ ಸಂಪರ್ಕಿಸ್ರಿ. Okay, bye, good night.